ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 5. ದಾನು ಆಂಟಿ, ನನಗೆ ಇಂಪಾರ್ಟೆಂಟ್ ವರ್ಕ್ ಇದೆ, ನಾನು ಈಗ ತಿಂಡಿ ತಿನ್ನೋಕ್ಕಾಗಲ್ಲ, ಪ್ಲೀಸ್ ನನಗೂ ಒಂದು ಬಾಕ್ಸನ್ನು ಕೊಟ್ಬಿಡಿ ಅಂತ ಎದ್ದೋನು ಬಡಿಸಿದ ಅಷ್ಟೂ ತಿಂಡಿಯನ್ನು ಹೊಟ್ಟೆ ತುಂಬ ತಿಂದು ಎದ್ದಿದ್ದ ವಸಿಷ್ಠ. ಅದನ್ನು ಗಮನಿಸಿದ ಗಜಲಕ್ಷ್ಮಿ ಅವರು, ಮಕ್ಕಳು ಹೊಟ್ಟೆ ತುಂಬ ಮೂರು ಹೊತ್ತು ಮನೆಯಲ್ಲೇ ತಿಂದರೆ ಅವರಿಗೂ ಖುಷಿನೇ ತಾನೇ, ದಾನುಗೆ ಕಣ್ಣಲ್ಲೇ ಕೊಡು ಅಂತ ಹೇಳಿ ತಿಂಡಿ ಮುಗಿಸಿ ಮಾತ್ರೆ ತಗೋಬೇಕು ಅಂತ ರೂಮಿಗೆ ಹೋದರು. ಮುಂದೆ ವಾರುಣಿ ಈಗಷ್ಟೇ ಸೆಕೆಂಡ್ ಇಯರ್ BCom ಓದ್ತಾ ಇದ್ಲು. ತಿಂಡಿ ತಗೊಂಡು ಕಾಲೇಜ್ಗೆ ತನ್ನ ಸ್ಕೂಟಿಯನ್ನು ಹತ್ತಿ ಹೊರಟ್ಲು. ಇತ್ತ ವಸಿಷ್ಠ ಅದಿತಿ ಮಾಡಿದ್ದ ತಿಂಡಿಗೆ ಫಿದಾ ಆಗಿದ್ದ. ಆದರೆ ಅದನ್ನು ಬಾಯ್ಬಿಟ್ಟು ಹೇಳೋಕೆ ಅವನ ಅಹಂ ಅಡ್ಡ ಬಂದಿತ್ತು. ಆದರೂ ಹೇಗೋ ಒಂದು ಐಡಿಯಾ ಉಪಯೋಗಿಸಿ ಮಧ್ಯಾಹ್ನದ ಊಟಕ್ಕೂ ಅದನ್ನೇ ತಗೊಂಡ. ರೂಮಿಗೆ ಬಂದ ವಸಿಷ್ಠ, ಈ ಅನಿಷ್ಟಕ್ಕೆ ನಾನೇ ತಾನೇ ಐರನ್ ಆದ ನಂತರ ಕಳಿಸ್ಕೊಟ್ಟಿದ್ದು, ಎಲ್ಲೋದ್ಲು ಅಂತ ಅಂದ್ಕೊಂಡ ತನ್ನ ವಾಚ್ ಹಾಕೋತಾ ಯೋಚಿಸ್ತಾ. ನಂತರ ಪರ್ಸ್ ತನ್ನ ಜೋಬಿಗೆ ತೂರಿಸ್ಕೊಂಡೋನು ಅನುಮಾನದಲ್ಲೇ ಗೆಸ್ಟ್ ರೂಮಿನ ಬಾಗಿಲನ್ನು ನಿಧಾನವಾಗಿ ನುಗ್ದ. ಮಂಚದ ತುದಿಯಲ್ಲಿ ಕೂತು ಯಾವುದೋ ಗಾಢವಾದ ಯೋಚನೆಯಲ್ಲಿ ಕಳೆದು ಹೋಗಿದ್ಲು ಅದಿತಿ. ಅವಳನ್ನು ನೋಡ್ದೋನು, ಓಹ್, ಮೇಡಮ್ಗೆ ಇಲ್ಲಿಗೆ ತಿಂಡಿ ಆಗಬೇಕೇನೋ, ಕೊಟ್ಕಳ್ಸೋದಾ ಮೇಡಮ್ ಅಂತ ಹೇಳುತ್ತಾ ರೂಮ್ ಒಳಗಡೆ ಬಂದ. ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ ಅದಿತಿಗೆ ವಸಿಷ್ಠ ಬಂದಿದ್ದು ಅಷ್ಟು ಹತ್ತಿರದಲ್ಲಿ ನಿಂತಿದ್ದು ಕೂಡ ತಿಳಿಲಿಲ್ಲ. ಹಲೋ ಅನಿಷ್ಠ ಅಂತ ಚಿಟಿಕೆ ಹೊಡೆದಾಗ ವಾಸ್ತವಕ್ಕೆ ಬಂದೋಳು ತಕ್ಷಣ ಅವನಿಗೆ ಬೆನ್ಹಾಕಿ ಸೀರೆಯ ಸೆರಗಿನ ತುದಿಯನ್ನು ಕೈಯಲ್ಲಿ ಸುತ್ತುತ್ತಾ ಸರ್ ಅಂತ ತೊದಲಿದ್ಲು. ಏನು ಮೇಡಮ್ಗೆ ಇಲ್ಲಿಗೆ ತಿಂಡಿ ಕಳಿಸ್ಕೊಡ್ಬೇಕೋ ಅಂತ ವ್ಯಂಗ್ಯವಾಗಿ ಕೇಳ್ದ. ಅವನ ಮಾತನ್ನು ಅರ್ಥ ಮಾಡ್ಕೊಳ್ದೇ ಇರೋ ಅಷ್ಟು ದಡ್ಡಿಯಲ್ಲ ಅದಿತಿ. ಸ್ವಲ್ಪ ಧೈರ್ಯ ತಂದ್ಕೊಂಡು, ಹಾಗೇನಿಲ್ಲ ಸರ್, ನೀವೇ ಹೇಳಿದ್ರಲ್ಲ
ನಿನ್ನ ಮುಖ ನೋಡಿದ್ದೀನಿ, ಇವತ್ತು ಏನೇನಾಗುತ್ತೋ ಅಂತ. ಅದಕ್ಕೆ ನನ್ನ ಈ ಅನಿಷ್ಟ ಮುಖ ನೋಡಿ ನನ್ನಿಂದ ನಿಮ್ಮ ಕೆಲಸ ಹಾಳಾಗಬಾರ್ದು ಅಂತ ನೀವು ಹೋಗೋವರೆಗೂ ನಾನು ಇಲ್ಲೇ ಇರೋಣ ಅಂತ ಬಂದೆ ಅಷ್ಟೇ ಅಂತಂದ್ಲು. ಆದರೆ ಧ್ವನಿಯಲ್ಲಿ ಯಾವುದೇ ಏರಿಳಿತ ಇರಲಿಲ್ಲ, ಹಾಗೆ ಸತ್ವವೇ ಇರಲಿಲ್ಲ. ಗುಡ್, ಇದನ್ನೇ ಮೇಂಟೈನ್ ಮಾಡು ಅಂತ ಹೇಳಿ ಹೋದ. ಅಲ್ಲೇ ಇದ್ದ ಕಿಟಕಿಯ ಸರಳಿಗೆ ಕೈ ಇಟ್ಟು ಹೊರಗಡೆನೇ ನೋಡುತ್ತಾ ಉಳಿದ್ಲು ಅದಿತಿ. ಕಾರ್ ಹೋದ ಸದ್ದಿಗೆ ಕೆಳಗಿಳಿದು ಬಂದ್ಲು. ಆದರೆ ಅವಳಿಗೆ ತಿಳಿದಿಲ್ಲ, ಕಾರಿನ ಮಿರರ್ನಲ್ಲಿ ಅವಳ ಕಳಾಹಿನ ಮುಖವನ್ನು ನೋಡಿಕೊಂಡೇ ಹೋಗಿದ್ದ ವಸಿಷ್ಠ ಅಂತ.
ಅದಿತಿ, ಎಲ್ಲೋಗಿದ್ದೆ ಪುಟ್ಟ ಅಂತ ಅವಳ ಕೆನ್ನೆ ಸವರಿ ಕೇಳಿದ್ರು ದಾನು. ಅಮ್ಮ, ನಾನು ಗೆಸ್ಟ್ ರೂಮಲ್ಲಿದ್ದೆ ಅಂತಂದ್ಲು. ಯಾಕೆ ಕಂದ ಅಂತ ಕೇಳಿದಾಗ ಸುತ್ತಮುತ್ತ ಒಮ್ಮೆ ಕಣ್ಣಾಡ್ಸಿದ್ಲು. ಅವಳನ್ನು ನೋಡಿದ ದಾನು ಅವರು, ಯಾಕೆ ಪುಟ್ಟಿ ಈ ಥರ ನೋಡ್ತಾ ಇದೆಯಾ ಅಂತ ಕೇಳಿದ್ರು. ಅಮ್ಮ, ಅದು ಮೇಡಮ್ ಅಂತ ಕೇಳಿದ್ಲು. ಅವಳ ಮಾತಿಗೆ ದಾನು ಅವರಿಗೆ ಏನು ಹೇಳಬೇಕು ಅಂತ ತಿಳಿಲಿಲ್ಲ. ಆಮೇಲೆ ಕೇಳಿದ್ರಾಯ್ತು ಅಂತ ಅಂದ್ಕೊಂಡು ಮೊದಲು ತಿಂಡಿ ಮಾಡು ಬಾ ಅಂತ ಅಡುಗೆ ಮನೆಗೆ ಕರ್ಕೊಂಡು ಹೋದರು. ಇಬ್ಬರಿಗೂ ತಟ್ಟೆಗೆ ಹಾಕಿದ ದಾನು ಅಲ್ಲೇ ನೆಲದ ಮೇಲೆ ಇಬ್ಬರು ಕೂತು ತಿಂಡಿ ಮಾಡಿ ಮುಗಿಸಿದ್ರು. ಇಬ್ಬರು ಸೇರಿ ಅಡುಗೆ ಮನೆಯ ಕೆಲಸಗಳನ್ನು ಮುಗಿಸಿದ್ರು. ಸರಿಯಾಗಿ 10 ಗಂಟೆಗೆ ಆಫೀಸಿನ ಎಲ್ಲ ಸ್ಟಾಫ್ಗಳು ಸೂಜಿ ಬಿದ್ದರೂ ಸದ್ದು ಕೇಳುವಷ್ಟು ಗಂಭೀರವಾಗಿ ಇದ್ದರು. ಅದು ವಸಿಷ್ಠ ಕಶ್ಯಪ್ ಬರ್ತಾ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಆ ಆಫೀಸಿನಲ್ಲಿ ವಸಿಷ್ಠ ಸ್ವಲ್ಪ ಕಾಮಾಗಿ ಮಾತಾಡ್ತಾನೆ ಅಂದರೆ ಅದು ಆಫೀಸಿನ ಪ್ಯೂನ್ ಸೋಮು ಹತ್ರ ಮಾತ್ರ. ಮುಂದೆ ಕಾರಣ ತಿಳಿಸ್ತೀನಿ ಯಾಕೆ ಅಂತ. ವಸಿಷ್ಠನ ಆಫೀಸಲ್ಲಿ ಎಲ್ಲರಿಗೂ ಯೂನಿಫಾರ್ಮ್ ಇತ್ತು. ಮದುವೆ ಆದವರು ಸೀರೆ ಉಡಬೇಕು, ಹಾಗೆ ದೇಹದ ಯಾವುದೇ ಅಂಗ ಕೂಡ ಕಾಣದ ಹಾಗೆ. ಇನ್ನು ಮದುವೆ ಆಗದೇ ಇರೋ ಹುಡುಗಿಯರು ಫಾರ್ಮಲ್ಸ್ ಹಾಕಿ ಕೋಟ್ ಹಾಕಿರಲೇಬೇಕು. ಆ ಕೋಟಲ್ಲಿ ಯಾವುದೇ ಕಾರಣಕ್ಕೂ ಬಟನ್ಸ್ಗಳು ತೆಕ್ಕೊಂಡಿರಬಾರ್ದು. ಹುಡುಗರಿಗೂ ಫಾರ್ಮಲ್ಸ್ ಇತ್ತು, ಅದು ಕೂಡ ಯೂನಿಫಾರ್ಮ್. ಪ್ಯೂನ್ಗೆ ಕಾಕಿ ಬಣ್ಣದ ಶರ್ಟ್ ಪ್ಯಾಂಟ್. ತನ್ನ ಬ್ರ್ಯಾಂಡೆಡ್ ಶೂಸನ್ನು ಟಕ್ ಟಕ್ ಅಂತ ಸದ್ದು ಮಾಡಿಕೊಂಡು ಸುತ್ತಮುತ್ತಲೂ ಗಮನಿಸ್ತಾ ಯಾರು ವಿಶ್ ಮಾಡಿದ್ರೂ ಕೂಡ ಮರು ವಿಶ್ ಮಾಡದೆ ಗಂಭೀರವಾಗಿ ನಡ್ಕೊಂಡು ಬರ್ತಾ ಇದ್ದ the great Vasishtha Kashyap. ಅವನು ತನ್ನ ಕ್ಯಾಬಿನ್ ಒಳಗಡೆ ಹೋದ ತಕ್ಷಣ ಉಳಿದ ಕೆಲಸದವರೆಲ್ಲರೂ ಉಫ್ ಅಂತ ಗಟ್ಟಿಯಾಗಿ ಹಿಡಿದಿದ್ದ ಉಸಿರನ್ನ ಬಿಟ್ಟರು. ಆಫೀಸಲ್ಲಿ ಅವನನ್ನು ಕಂಡ್ರೆ ಎಷ್ಟು ಭಯವೋ, ಮದುವೆ ಆಗದೇ ಇರೋ ಹುಡುಗಿರ ಕನಸಿನ ರಾಜ್ಕುಮಾರ ಕೂಡ ಅವನೇ ಆಗಿದ್ದ. ಆದರೆ ಅವನ ಮುಂದೆ ನಿಂತು ಹೇಳ್ಕೊಳ್ಳುವಷ್ಟು ಧೈರ್ಯ ಯಾರಿಗೂ ಇರಲಿಲ್ಲ ಬಿಡಿ. ಸೋಮು, ಕಾಫಿ ಅಂತ ಕೂಗೋ ಅಷ್ಟರಲ್ಲಿ ಅವನ ಕ್ಯಾಬಿನ್ಗೆ ಬಂದ ಸೋಮು, ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಾ ಕಾಫಿಯನ್ನು ಟೇಬಲ್ ಮೇಲೆ ಇಟ್ಟ. ಏನು ಸೋಮು, ಇವತ್ತಿನ ಅಪ್ಡೇಟ್ ಅಂತ ಕೇಳ್ದ ವಸಿಷ್ಠ. ಸರ್, ಇವತ್ತು ರವಿ ಮತ್ತು ಶೀತಲ್ ಅಂತ ಹೇಳ್ದ. ಓಕೆ ಅಂತ ಹೇಳ್ದೋನು ಅವರಿಬ್ಬರಿಗೂ ನನ್ನ ಕ್ಯಾಬಿನ್ಗೆ ಬರೋಕೆ ಹೇಳು ಅಂತ ಹೇಳ್ದ ವಸಿಷ್ಠ. ಅಮ್ಮ, ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು ಕೇಳಿದ್ಲು ಅದಿತಿ. ಈಗ ಮನೆ ಕೆಲಸ ಏನೂ ಇಲ್ಲ ಪುಟ್ಟಿ, ವಸಿಷ್ಠ ಕೂಡ ಮಧ್ಯಾಹ್ನಕ್ಕೆ ಊಟಕ್ಕೆ ಬರೋದಿಲ್ಲ, ವಾರುಣಿ ಬಂದರೆ ಸ್ನ್ಯಾಕ್ಸ್ ಮಾತ್ರ. ಅಮ್ಮೋರಿಗೆ ಮಧ್ಯಾಹ್ನಕ್ಕೆ ಮೊಸರು ಅಥವಾ ಮಜ್ಜಿಗೆಯನ್ನ ಅಷ್ಟೆ. ನಾನು ಬೆಳಗ್ಗೆ ತಿಂಡಿ ಮಾಡಿದ್ರೆ ಇನ್ನು ರಾತ್ರಿಗೇನೆ ಅಂತಂದರು. ಇನ್ನು ನೀನು ಮಾತ್ರ ಮಧ್ಯಾಹ್ನಕ್ಕೆ ಅದೇ ಬಿಸಿಬೇಳೆ ಬಾತ್ನ ತಿನ್ಕೊಳ್ಳಂತೆ ಆಯಿತಾ? ಈಗ ಬಾ, ನಾವಿಬ್ಬರು ಗಾರ್ಡನ್ ಹೋಗಿ ಬರೋಣ. ಅಮ್ಮೋರು ಈಗ ಮಾತ್ರೆ ನುಂಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಬರ್ತಾರೆ, ಅಷ್ಟರಲ್ಲಿ ನಾವಿಬ್ಬರು ಗಿಡಕ್ಕೆ ನೀರು ಹಾಕೋಣ ಅಂತಂದರು.
ಅದಿತಿಗೆ ತುಂಬಾ ಖುಷಿಯಾಗಿತ್ತು. ಯಾಕಂದರೆ ಅವಳ ಮನೇಲಿ ಬೆಳಗ್ಗೆ ತಿಂಡಿ ಮಾಡಿ, ಅಡುಗೆ ಮಾಡಿ, ಪಾತ್ರೆ, ಬಟ್ಟೆ, ಕಸ, ನೆಲ ಎಲ್ಲ ಅವಳೇ ಮಾಡಬೇಕಾಗಿತ್ತು. ಈಗ ತಿಂಡಿ ಮಾಡಿದ ನಂತರ ರಾತ್ರಿವರೆಗೂ ಹೆಚ್ಚಿನ ಕೆಲಸ ಇಲ್ಲ ಅಂತ. ಆದರೂ ಅವಳು ಯಾವತ್ತಿಗೂ ಸುಮ್ಮನೆ ಕೂತು ತಿಂದೋಳಲ್ಲ. ಗಾರ್ಡನ್ನಲ್ಲಿ ದಾನು ಅವರಿಗೆ ಸುಮ್ಮನೆ ಮಾತಿಗೆ ಕೂರಿಸ್ಕೊಂಡು ಅವಳೇ ಕೆಲಸ ಮಾಡ್ತಾಯಿದ್ಲು. ಅದಿತಿ, ನೀನು ನನ್ನ ಮಗಳಂತೆ ಅಲ್ವಾ ಕೇಳಿದ್ರು ದಾನು ಅವರು ಗಾರ್ಡನ್ನಲ್ಲಿದ್ದ ಬೆಂಚಿನ ಮೇಲೆ ಕೂರುತ್ತಾ. ಹೌದು ಅಮ್ಮ, ನಿಮ್ಗೆ ಯಾಕೆ ಈ ಥರ ಅನುಮಾನ ಬಂತು ಅಂತ ಕೇಳ್ದೋಳು ಅವರ ಮುಖವನ್ನೇ ನೋಡಿದ್ಲು. ಹಾಗಲ್ಲ ಪುಟ್ಟಿ, ಬಂದು ಒಂದೇ ದಿನಕ್ಕೆ ಇಷ್ಟು ಹಚ್ಕೊಂಡಿಲ್ಲ ನನ್ನ, ಅದಕ್ಕೆ ಕೇಳಿದೆ ಅಷ್ಟೆ ಅಂತಂದರು. ಆಗ ನೆಲ್ಲಿ ಆಫ್ ಮಾಡಿ ಬಂದೋಳು ಅವರ ಮಡಿಲಿನಲ್ಲಿ ತಲೆ ಇಟ್ಟು, ಸಂಬಂಧ ಗಟ್ಟಿ ಆಗೋಕೆ ವರುಷಗಳ ಸಮಯ ಬೇಡಮ್ಮ, ಮನಸ್ಸು ಒಳ್ಳೇದಿದ್ರೆ ಕ್ಷಣಕ್ಕೆ ವರುಷದ ಆತ್ಮೀಯತೆ ಬರುತ್ತೆ ಅಂತಂದ್ಲು. ಅವಳ ತಲೆಯನ್ನು ಸವರುತ್ತಾ, ಹೌದು ಪುಟ್ಟಿ, ನೀನು ಹೇಳಿದ್ದು ನಿಜಾನೇ ಅಂತ ಹೇಳಿ ಅವಳಿಗೆ ಕಾಣದಂತೆ ಕಣ್ಣೀರನ್ನು ಒರೆಸ್ಕೊಂಡ್ರು. ಅದಿತಿ, ನಾನು ನಿನ್ನ ಹತ್ರ ಒಂದು ಮಾತು ಕೇಳ, ನಿಜ ಹೇಳ್ತೀಯಾ ಅಂತ ಕೇಳಿದ್ರು. ಹ್ಞೂ ಕೇಳಿ ಅಮ್ಮ, ನಿಮ್ಮ ಹತ್ರ ಬಿಟ್ಟು ನಾನು ಇನ್ಯಾರ ಹತ್ರ ತಾನೇ ಮಾತಾಡಲಿ ಅಂತ ಹೇಳಿದ್ಲು. ಅದು ನೀನು ಗಜಲಕ್ಷ್ಮಿ ಅಮ್ಮೋರಿಗೆ ಮೇಡಮ್ ಅಂತೀಯಲ್ಲ, ಯಾಕೆ ಅಂತ ಕೇಳಿದ್ರು. ಅವರ ಮಾತಿಗೆ ತಲೆ ಎತ್ತಿ ದಾನು ಅವರನ್ನು ನೋಡ್ದೋಳು ಅವರ ಪಕ್ಕ ಬಂದು ಕೂತು, ಹೇಳ್ತೀನಿ ಅಮ್ಮ, ಆದರೆ ನೀವು ಯಾರಿಗೂ ಹೇಳೋ ಹಾಗಿಲ್ಲ ಅಂತಂದ್ಲು. ಇಲ್ಲ ಹೇಳಮ್ಮ ಅಂತಂದ್ರು ದಾನು. ನಾನು ಇವತ್ತು ಕಾಫಿ ಕೊಡೋಕೆ ಅವರ ರೂಮಿಗೆ ಹೋದಾಗ ಅಮ್ಮ ಕಾಫಿ ಅಂತ ಹೇಳಿದ್ದಕ್ಕೆ, ಯಾರೇ ಅಮ್ಮ, ಯಾರಿಗೆ ಅಮ್ಮ, ಮೇಡಮ್ ಅಂತ ಕರಿ ಅಂತಂದರು. ಅದಕ್ಕೆ ನಾನು ಕೂಡ ಮೇಡಮ್ ಅಂತ ಕರಿತೀನಿ ಅಂತ ಹೇಳಿದ್ಲು ಅದಿತಿ. ಮನದಲ್ಲೇ ಗಜಲಕ್ಷ್ಮಿ ಅಮ್ಮೋರು ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೂ ಕೂಡ ಬಾಯ್ಬಿಟ್ಟು ಹೇಳಲಿಲ್ಲ ದಾನು. ಯಾಕಂದರೆ ತುಂಬ ವರ್ಷಗಳಿಂದ ಅದೇ ಮನೆಯಲ್ಲಿ ಇರೋ ದಾನುವನ್ನು ಮನೆಯವರಂತೆ ಕಂಡೋರಿಗೆ ಸೊಸೆಯನ್ನು ಬೇರೆಯವರಂತೆ ಕಾಣ್ತಾ ಇರೋದಕ್ಕೆ ಯಾವುದೋ ಬಲವಾದ ಕಾರಣನೇ ಇರಬೇಕು ಅಂತ ಅಂದ್ಕೊಂಡು ಸುಮ್ಮನಾದರು. ರವಿ ಮತ್ತು ಶೀತಲ್ ಇಬ್ಬರು ವಸಿಷ್ಠನ ಮುಂದೆ ನಿಂತಿದ್ರು. ಇಬ್ಬರಿಗೂ ತಲೆ ಎತ್ತಿ ಕೋಪಿಷ್ಠನನ್ನು ಎದುರಿಸುವ ಸಾಹಸ ಅಥವಾ ಧೈರ್ಯ ಇರಲಿಲ್ಲ. ಆಫೀಸ್ ಟೈಮ್ ಎಷ್ಟು ಗಂಟೆಗೆ ಅಂತ ಕೇಳ್ದ ವಸಿಷ್ಠ ಅದೇ ಗತ್ತಲ್ಲಿ. ಸರ್ 9 to 6 ಅಂತಂದ ರವಿ. ಟೀ ಬ್ರೇಕ್ ಅಂತ ಕೇಳ್ದ ವಸಿಷ್ಠ. ಸರ್ 11 ಗಂಟೆಗೆ. ಹಾಗಾದರೆ 9:30ಗೆ ಕ್ಯಾಂಟೀನ್ನಲ್ಲೇನು ಕಸ ಗುಡ್ಸೋಕೆ ಹೋಗಿದ್ಯಾ? ಅದಕ್ಕೂ ಹೌಸ್ ಕೀಪಿಂಗ್ ಅವ್ರು ಇದಾರಲ್ಲ ಅಂತಂದ ವಸಿಷ್ಠ. ಸಾರಿ ಸರ್ ಅಂತ ತಲೆ ಕೆಳಗೆ ಮಾಡ್ದ ರವಿ.
ಪ್ರಾಪರ್ ರೀಸನ್ ಕೊಟ್ಟು ಕೆಲ್ಸಕ್ಕೆ ಹೋಗು, ಇಲ್ಲದೇ ಇದ್ದರೆ ಈಗಲೇ ಟರ್ಮಿನೇಷನ್ ಲೆಟರ್ ಜೊತೆ ಗಂಟು ಮೂಟೆ ಕಟ್ಟು. ಈ ಬೆಂಗಳೂರಲ್ಲಿ ಯಾರು ನಿನ್ನನ್ನು ಮತ್ತೆ ಕೆಲ್ಸಕ್ಕೆ ತಗೋತಾರೋ ನಾನು ನೋಡ್ತೀನಿ. ಆ್ಯಂಡ್ you ಬಂದು ಇನ್ನೂ ಒಂದು ವಾರ ಆಗಿಲ್ಲ, ಆಗಲೇ ಕೆಲ್ಸಕ್ಕೆ ಬಂದು ಕೆಲಸ ಮಾಡೋದು ಬಿಟ್ಟು ಪಟ್ಟಂಗ ಹೊಡಿತಾ ಇದೆಯಾ ಅಂತ ಕೇಳ್ದ ಶೀತಲ್ಗೆ. ಅವಳಿಗೆ ಕೈ ಕಾಲೇ ಆಡ್ತಾ ಇರಲಿಲ್ಲ. ಬಾಸ್ ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ, ನಾನು ಕೂಡ ಬ್ಯೂಟಿ ಕ್ವೀನ್, ಹೇಗಾದರೂ ಮಾಡಿ ಅವರನ್ನು ನನ್ನತ್ತ ಸೆಳ್ಕೋಬೇಕು ಅಂತ ಅಂದ್ಕೊಂಡಿದ್ದೋಳ ರೆಕ್ಕೆ ಮುರಿದಿದ್ದ ವಸಿಷ್ಠ ಎಂಬ ಕೋಪಿಷ್ಟ. ಸರ್ ಸಾರಿ, ಇನ್ಮುಂದೆ ಹಾಗೆಲ್ಲ ಮಾಡಲ್ಲ, ಪ್ಲೀಸ್ ಸರ್ ಅಂತ ಕಣ್ಣೀರು ಹಾಕಿದ್ಲು. ಆದರೆ ಕರ್ಗೋಕೆ ಅಲ್ಲಿರೋದು the great Vasishtha Kashyap. ಸುಳ್ಳು ಪೊಳ್ಳು ಕಣ್ಣೀರಿಗೆಲ್ಲ ಬೆದ್ರೋನಲ್ಲ ಅವನು. ನೋಡು, ನೀನು ಮಾಡಿರೋ ಕೆಲಸಕ್ಕೆ ಒಂದು ವಾರ ನೀನು ಯಾವ ರಜೆನೂ ತಗೊಳ್ಳದೆ ಪುಕ್ಸಟ್ಟೆ ಕೆಲಸ ಮಾಡಬೇಕು. ಒಂದು ವಾರ ನಿನ್ನ ಸ್ಯಾಲ್ರಿ ಕಟ್ಟಾಗತ್ತೆ. ಅಕಸ್ಮಾತ್ ಏನಾದರೂ ಕಿರಿಕ್ ತೋರಿಸಿದ್ಯೋ, ಕಂಪ್ನಿ ಅಗ್ರಿಮೆಂಟ್ ಪ್ರಕಾರ ನೀನು ಒಂದು ವರ್ಷದ ನಿನ್ನ ಸಂಬಳವನ್ನು ಪೆನಾಲ್ಟಿ ಕಟ್ಟಿ ಇಲ್ಲಿಂದ ರಿಲೀವ್ ತಗೋಬೇಕು. ಜಸ್ಟ್ ಗೆಟ್ ಲಾಸ್ಟ್ ಅಂತ ಬೈದು ಕಳಿಸ್ದ. ನೀನು ರವಿ ಅಂತ ಕೇಳಿದ್ರು ವಸಿಷ್ಠ. ಸರ್, ಈ ಹುಡುಗಿ ನನ್ನ ಹತ್ರ ಬಂದು ಬೇಡ ಅಂದರೂ ಕರ್ಕೊಂಡು ಹೋಯ್ತು ಸರ್. ನಾನು ಬಾಸ್ಗೆ ಹೇಗಾದರೂ ಮ್ಯಾನೇಜ್ ಮಾಡ್ತೀನಿ, ನೀನು ಬಾ ಅಂತಂದ್ಲು ಸರ್. ಪ್ಲೀಸ್ ನನ್ನನ್ನು ಕೆಲಸದಿಂದ ತೆಗಿಬೇಡಿ ಸರ್. ಇನ್ನು ಮುಂದೆ ಈ ಥರ ಆಗದೆ ಇರೋ ಹಾಗೆ ನಾನು ಖಂಡಿತ ಇರ್ತೀನಿ ಸರ್ ಅಂತ ಹೇಳ್ದ. ರವಿಯ ಮನೆ ಪರಿಸ್ಥಿತಿ ತಿಳಿದಿದ್ದ ವಸಿಷ್ಠ ಕೊನೆ ಬಾರಿ ಅಂತ ವಾರ್ನಿಂಗ್ ಕೊಟ್ಟು ಕಳಿಸಿ ಮತ್ತೆ ಮೀಟಿಂಗ್ಸ್ ಮೇಲ್ಸ್ಗಳನ್ನು ಚೆಕ್ ಮಾಡೋದು, ಮೀಟಿಂಗಿಗೆ ಅರೇಂಜ್ ಮಾಡೋಕ್ಕೆ ಸೋಮುವಿಗೆ ಹೇಳೋದು ಮಾಡಿದ್ದ ವಸಿಷ್ಠ. ಅದಿತಿಯ ಮುಖವನ್ನು ನೋಡ್ಕೊಂಡು ಬಂದ ವಸಿಷ್ಠನಿಗೆ ಏನಾದರೂ ಕಾದಿದೆಯಾ ಅಥವಾ ಅದಿತಿ ಊಹಿಸಿದಂತೆ ಅವಳು ಅನಿಷ್ಠನೇನಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.